ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು MM ಗಟ್ಟಿ. ನಿನ್ನೆ Dharwad ನಗರದಲ್ಲಿ ಸಾವಿನಿಂದ ಪಾರಾದ ವ್ಯಾಪಾರಸ್ಥರು ಮಹಾನಗರ ಪಾಲಿಕೆ ಹಾಗೂ ವಿದ್ಯುತ್ ಸರಬರಾಜು ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ Dharwad ನಗರದ ಸೂಪರ್ ಮಾರ್ಕೆಟ್ನಲ್ಲಿ ಇರುವ ದಾರಿ ದೀಪ ಕಂಬಗಳು ನೆಲಕ್ಕೆ ಉರುಳಿವೆ. ಅದೃಷ್ಟವಶಾತ್ ಯಾವುದೇ ಘಟನೆಗಳು ಸಂಭವಿಸಿಲ್ಲ ಎಂದು ತಿಳಿದು ಬಂದಿದೆ. ಆದರೆ ವ್ಯಾಪಾರಸ್ಥರು ಅಧಿಕಾರಿಗಳಿಗೆ ಶಾಪ ಹಾಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಈಗ ಅಲ್ಲಿ ಯಾರ ಕಂಡ್ರೆ
ವ್ಯಾಪಾರ ಮಾಡಕ ಸಾಯಕತ್ತೀರಿಲ್ಲ ಅಕ್ಕ. ಆ? ಅಲ್ಲಿ ನಮಗ್ ಕೊಡ್ತಾರೆ ಕಟ್ಟಿ.
ಬರ್ರಿ ಬರ್ರಿ. ಕ್ರಾಂತಿ ಸಮಾಟ ಹೇಳಿ ಸರ್, ಇನ್ನು ರೂಪುರೇಷೆಗಳು ಏನದ ಮುಂದಿನ ಈ ತರ ಅನಾಹುತ ಘಟನೆಗಳಾತ ಘಟನೆಗಳಿಗೆ ಇಲ್ಲಿ ಅಧಿಕಾರಿಗಳು ದೌಡ್ ಬಂದಿಲ್ಲ ಅಂತ ಆರೋಪ ಮಾಡತ್ತ.
ಸರ, ಅದು ನಿಜ ಸರ. ಇವತ್ತಿನ ದಿವಸ ನಮ್ಮ ಜೊತೆಗೆ ಇಲ್ಲಿ ಇರುವಂತ ಕಾರ್ಪೊರೇಟರ್ ನಮ್ಮ ಜೊತೆಗೆ ಇದಾರೆ. ಕಾರ್ಪೊರೇಟರ್ ಸಣ್ಣ ಹುಡುಗನಗತೆ ಫೋನ್ ಹಚ್ಚಿದ್ ರಾತ್ರಿ ಹಚ್ಚಿರಿ ಹಗಲಿ ಹಚ್ಚಿ ಓಡಿ ಬರ್ತಾರೆ. ಇಡೀ ದಿವಸ ಕೆರೆಯಾಗಿನ ನೀರು ಮಳಿ ನೀರಿಗೆ ಹೇಲು ಹೆಂಡಿ ಬಂದಿದ್ದನ್ನ ತೊಳೆದ ತೊಳೆದ ಮಂದಿಗೆ ತಿನ್ಸಿದ್ವಿ. ಇನ್ನಂತ್ರಿ ತಿನ್ಸಕ್ ಆಗಲ್ಲ.
ಈ ಸರಕ್ಕೆ ನಾವ್ ಏನ್ ಯೋಚನೆ ಮಾಡಿದೀವಿ, ಇದೇ ಜಾಗದಲ್ಲಿ ಇರುವಂತ ಉಸ್ತುವಾರಿ ಸಚಿವರು ನಮ್ಗೊಂದು ಆಶ್ವಾಸನೆ ಕೊಟ್ಟೋದ್ರು, 15-20 ದಿವಸದಾಗ ಇದನ್ನ ಮ್ಯಾಗಿನ ಸೂರ್ ಮಾಡಿಕೊಡ್ತೀನಿ, ಎಲ್ಲರಿಗೂ ಕಟ್ಟಿ ಮಾಡಿಕೊಡ್ತೀನಿ, ಚಲೋ ತನಕ ಕುಂತ ವ್ಯಾಪಾರ ಮಾಡ್ಲಿ, ಇದ್ದ ಮಾಲ್ ಅದ್ರಾಗ ಇಟ್ಕೊಂಡು ಹೋಗ್ಲಿ ಅನ್ನುವಂಥದ್ದು ಹೇಳಿ ಕೆಲಸ ಆಶ್ವಾಸನೆ ಕೊಟ್ಟು ಹೋಗ್ಬಿಟ್ರೆ.
ಎಷ್ಟ್ ದಿನದಿಂದ ಮಾಡಿದ್ರು ಹೇಳಿ?
ಇದನ್ನು ಮಾಡೇ 3-4 ತಿಂಗಳದ ಹಿಂದೆ
ಅವ್ರು ಎಷ್ಟ್ ದಿನದೊಳಗೆ ಮಾಡ್ಕೊಡ್ತೇನೆ ಅಂದ್ರು?
ಒಂದು ತಿಂಗಳೊಳಗೆ ಮಾಡ್ಕೊಡ್ತೇನೆ ಅಂದಿದ್ರ, ಇನ್ನೂವರೆಗೆ ಮಾಡಿಲ್ಲ.
ಮಾಡ್ಕೊಟ್ರ?
ಈಗ ಯಾಕಂದ್ರೆ ನಿಮ್ ಕಣ್ಣು ಎದುರುಗಡೆ ಐತಿ. ಇವತ್ತಿನ ದಿವಸ ಈ ಇಷ್ಟು ಮಂದಿ ತಾಯಂದ್ರ ಏನ್ ಕುಂದಿರ್ತಾರಲ್ಲ, ಅವ್ರದ್ದೇನೋ ಪುಣ್ಯನೋ ಏನ್ ಇಲ್ಲಿರುವಂತ ಅಣ್ತಂಬ್ರ ಪುಣ್ಯನೋ ಯಾರಿಗೂ ಜೀವಕ್ಕೆ ಹಾನಿಯಾಗಿಲ್ಲ. ಈಗ ಒಂದ್ ಬಿಟ್ಟು 2 ಕಂಬ ಇಲ್ಲಿ ಬಿದ್ದಾವ, ಈಗ ಇನ್ನೂ 2 ಕಂಬ ಅಳಗಾಡತ್ತಾವ, ಯಾವ ಟೈಮ್ನಾಗ ಬೀಳ್ತಾವ ಗೊತ್ತಿಲ್ಲ. ಈ ಜಾಗಕ್ಕೆ ಬರೋರು ಕಾರ್ಪೊರೇಟರ್ ಬರ್ಬಿಟ್ರೆ ಸಂಘ ಸಂಸ್ಥೆ ಸಮತಾ ಸೇನಾದ ಎಲ್ಲಾ ಕಾರ್ಯಕರ್ತರು ಬರ್ತಾರೆ. ಇದರಲ್ಲಿ ಇರುವಂತ ಜಿಲ್ಲಾಧ್ಯಕ್ಷ ಇದಾನ ಅಜ್ಜು ಪಠಾಣ್ ಅಂತೇಳಿ ಅವ ಬರ್ತಾನೆ. ಇದ್ರ ಜೊತೆಗೆ ನಾವು ಮತ್ತೆ ಇಲ್ಲಿ ಇರುವಂತ ಮಕ್ತುಮ್ ಗಿಕ್ತುಮ್ ಎಲ್ಲಾರು ಸೇರ್ಕೊಂಡು ನಾವ್ ಇಲ್ಲಿ ಕೆಲಸ ಮಾಡ್ತಾ ಇದೀವಿ. ನಮ್ಮ ಆಸೆ ಏನಂದ್ರೆ, ಈಗ 8 ದಿವಸದೊಳಗೆ ಇವ್ರು ಏನಾದ್ರು ನಮ್ಗೆ ಇದಕ್ಕೆ ಸ್ಪಂದನೆ ಮಾಡ್ಲಿಲ್ಲ ಅಂದ್ರೆ 9ನೇ ದಿವ್ಸಕ್ಕೆ ಉಗ್ರವಾದ ಹೋರಾಟ ಇಲ್ಲಿಂದ ಚಾಲನೆ ಕೊಡ್ತೀವಿ. ಯಾಕಂದ್ರೆ 7ನೇ ತಾರೀಕು ಹಬ್ಬ ಐತಿ, 8, 9ರ ಮಠ ಕಾಯ್ತೀವಿ. 10ನೇ ತಾರೀಕಿಗೆ ನಾವು ಟೆಂಟ್ ಹೊಡೆದ ಇಲ್ಲಿಂದನ ಉಗ್ರ ಹೋರಾಟ ಆಗತ್ತ. ಇಲ್ಲಿ ಇದನ್ ಕೆಲಸ ಆಗೋ ಮಟನು ಇಲ್ಲ ನಾವಿರ್ತೇವೋ ಏನೇ ಅಲ್ಲಿ ಬರುವಂತ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲಿಸುವಂತ ಪ್ರಸಂಗ ಬರುತ್ತೋ, ಯಾವ್ಯಾವ ಆಫೀಸಿಗೆ ಕಿಲಿ ಹಾಕುವಂತ ಪ್ರಸಂಗ ಬರುತ್ತೋ, ಈ ಜಗದಿಂದ ಇದೇ ಸ್ಥಳದಿಂದನ ಚಾಲು ಆಗತ್ತೆ.
ಈ ಘಟನೆ ನಡೆದಿಂದ ತಕ್ಷಣ ಬಂದ್ರ ಆಫೀಸರ್
ಯಾರು ಬಂದಿಲ್ರಿ ಇನ್ನೂವರೆಗೆ, ಯಾರು ಬಂದಿಲ್ಲ.
ಈಗ ನೇರವಾಗಿ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಆಫೀಸರ್?
ಅವ್ರಿಗೆ ನಾವೇನಂತೀವಿ, ಗಂಡಸರ ಕೆಲಸ ಮಾಡೋದಿದ್ರೆ ಬರ್ರಿ, ಇಲ್ಲ ಅಂದ್ರ ಖರ್ಚುಗಳು ಖಾಲಿ ಮಾಡ್ರಿ ಹೋರಿ. ಅದಕ್ಕೆ ತಕ್ಕ ಆದಂತ ಅಧಿಕಾರಿಗಳು ಬಹಳ ಮಂದಿ ಅದಾರ, ಒಳ್ಳೆಯವ್ರು ಅದಾರ. ಅಂತ ಅಧಿಕಾರಿಗಳನ್ನ ಆ ಚೇರ್ ಮ್ಯಾಗ ಕುಂದರ್ಸ್ರಲ್ಲ, ನಿಮ್ ಕೈಲೇ ಆಗುದಿಲ್ಲ. ನೀವು ಮಧ್ಯಾಹ್ನ ಬಿಸಿಲಾಗ ಅನ್ನುವಂಥದ್ದಲ್ಲ, ಮಳೆ ಅಷ್ಟು ದೊಡ್ಡ ಬಂದ ಗಾಳಿ ಬಂದ ಬಿದ್ದು ಇಷ್ಟು ಮಂದಿ ಪರದಾಡುವಂತ ಪ್ರಸಂಗ ಆಗೈತಿ. ಇನ್ನೂವರೆಗೆ ಕಾರ್ಪೊರೇಷನ್ ಅಧಿಕಾರಿಗಳು ಬರುವಂತ ಶಕ್ತಿ ಇಲ್ಲ. ಇಲ್ಲಿ ಇರುವಂತ ಕಾರ್ಪೊರೇಟರ್ ಫೋನ್ ಹಚ್ಚಿ ಕೇಬಿ ಅವ್ರು ಕರೆದ್ರೆ ಇಮಿಡಿಯೇಟ್ಲಿ ಬರುವಂತ ಮುಟ್ಸಿದಿರ್ಬೇಕು.
ಕಾರ್ಪೊರೇಷನ್ ವಿಷಯ ಮುಟ್ಸಿದ್ರ ನೀವು?
ನಮ್ಮ ಕಾರ್ಪೊರೇಟರ್ ಅದಾರಲ್ಲ, ಕಾರ್ಪೊರೇಟರ್ ಹೇಳ್ಯಾರ, ಕಾರ್ಪೊರೇಟರ್ ಸಣ್ಣ ಹುಡುಗ ನಂಗೆ ಮಳೆಗಿಲ್ಲ ಅಡ್ಡಾಡ್ತಾನಂದ್ರ ಆ ಮನುಷ್ಯ ಹೇಳಿರುದಿಲ್ವಾ?
ಅವ್ರು ಹೇಳಿದ್ರು ಇವಾಗ ಸ್ಪಂದಿಸತ್ತಿಲ್ಲ.
ಇಲ್ಲ. ಯಾಕಂದ್ರೆ ಈಗ ಅವ್ರಿಗೆ ಪಂಚಾಗತ್ತಿಲ್ಲ ಅಂದ್ರೆ ನಾವು ಸಂಘ ಸಂಸ್ಥೆದವ್ರು ನಾಳೆ ಆಫೀಸ್ಗಳು ಕಿಲಿ ಹಾಕುವಂತ ಪ್ರಸಂಗ ಇವ್ರು ತರ್ತಾರ, ನಮಗ್ ಗೊತ್ತೈತಿ. ಆ ಉಗ್ರ ಹೋದ ಹೋರಾಟ ನಾವು ಮಾಡೇ ಮಾಡ್ತೀವಿ. ಅಕಸ್ಮಾತ್ ಅವ್ರು 8 ದಿವಸದಾಗ ನಮ್ಗೆ ಸ್ಪಂದಿಸಿ ಇದನ್ನ ಕರೆಕ್ಟ್ ಆಗಿ ಮಾಡ್ಕೊಳ್ಳಿಲ್ಲ ಅಂದ್ರೆ 9ನೇ ದಿವ್ಸಕ್ಕೆ ಪೂರಾ ಮಾರ್ಕೆಟ್ ಬಂದ್ ಮಾಡಿ ಒಂದು ದಿವಸ ಇಲ್ಲಿ ಹೋರಾಟ ಚಲೋ ಆಗುತ್ತೆ. ಅದನ್ನ ಆದ ನಂತರ ಕಂಟಿನ್ಯೂ ಇಲ್ಲಿ ವ್ಯಾಪಾರ ಮಾಡೋರು ಮಾಡ್ತಾರೆ. ಆ ಟೆಂಟ್ ಅಂತ ತೆಗೆಯೋದಿಲ್ಲ. ಇಲ್ಲಿ ಇದು ಕೆಲಸ ಮುಗಿಯೋ ಮಟ್ಟನು ಡೈಲಿ ಒಂದೊಂದು ಆಫೀಸಿಗೆ ಕಿಲಿ ಹಾಕುವಂತ ಕೆಲಸ ಸಮತಾ ಸೇನಾ ಮಾಡೇ ಮಾಡುತ್ತಾ ಮಾಡ್ತೀವಿ.
ಪ್ರಮುಖವಾಗಿ ಇಲ್ಲಿ ಏನೇನ್ ಆಗ್ಬೇಕು ನಿಮ್ಗೆ?
ಇಲ್ಲಿ ನಮಗೇನಾಗ್ಬೇಕಂದ್ರೆ, ನಮ್ಮ ಕೆಲಸ ಏನಾಗ್ಬೇಕಂದ್ರೆ ಇಲ್ಲಿ ಟೆಂಟ್ ಆಗ್ಬೇಕು, ಇವ್ರ ಕುಂದ್ರ ಕಟ್ಟ ಆಗ್ಬೇಕು. ಅಕಸ್ಮಾತ್ ನಿಮ್ಮ ಕೈಲಿಂದ ಕಟ್ಟಿ ಕಟ್ಟಕ್ ಆಗುದಿಲ್ಲ, ಟೆಂಟ್ ಹಾಕಕ್ ಆಗುದಿಲ್ಲ, ನಮಗ್ ಪರ್ಮಿಷನ್ ಕೊಡ್ರಿ. ನಮ್ಮ ಜಾಗದಾಗ ನಾವು ಹಾಕೊಂಡ್ ನಾವ್ ಇರ್ತೇವೆ. ನಮಗ್ ನೀವು ಕಾರ್ಪೊರೇಷನ್ ದವ್ರ ರೊಕ್ಕ ತಗೊಂಡ್ ನಮ್ಮ
ಹೇಳಮ್ಮ.
ನಾವು ಬಡವ್ರಿ, ಇದು ದುಡ್ಕೊಂಡ್ ತಿನ್ನು ಬಟ್ಟ ನಮ್ಗ ಗತಿ ಇಲ್ರಿ.
ಏನೇನಾತ್ ನಿಮ್ಗೆ ಇವತ್ತು? ಇಲ್ಲಿ ನೋಡು.
ಏನ್ರಿ ತರಬೇಕು, ಮುಂಜಾನೆ ಡಿಫೆನ್ಸಿಗೆ ಹೋಗ್ಬೇಕು, ಅಲ್ಲಿಂದ ಬರ್ಬೇಕು, ಇಲ್ಲಿ ಬರ್ಬೇಕು, ದನ ಕಾಯ್ಬೇಕು, ಮಕ್ಕಳು ನೋಡ್ಕೋಬೇಕು, ಹೊಟ್ಟಿ ನೋಡ್ಕೋಬೇಕು. ಬೆಳಗು ಮುಂಜಾನೆ 5 ಗಂಟೆಗೆ ನಾವು ಬರ್ಬೇಕು. ಅದನ್ನ ನೋಡೋಣ್ರೆ ಇದನ್ನ ನೋಡ್ರೆ ಮಳಿ ಗಾಳಿ.
ಈಗ ಏನಾತ್ ಇವತ್ತು ಏನಾತ್ರಿ ಕಾರಣ?
ಈ ಏನಾತಂದ್ರ ಕಂಬ ಒಂದ್ ಈಟದಾಗ ಹುಡುಗ ಉಳಿತು, ಈ ಮುದುಕನು ಉಳಿತು, ಆ ಹುಡುಗನು ಉಳಿತು, ಎಲ್ಲಾರ ಇಬ್ರು ಕಲಾಸ ಆಗಾರ. ಎರಡು ಕಂಬ ಎರಡು ಭಾಗ ಆಗಿ ಬಿದ್ದು ಗಾಳಿ ಮಳಿ. ನಾವ್ ಯಾಕಡೆ ಓಡಿ ಹೋಗ್ಬೇಕನ್ನೋ ನಮ್ಗ ಗೊತ್ತಾಗ್ಲಿಲ್ಲ. ನಾವು ಬಿದ್ಕೊಂತ ಎದ್ಕೊಂತ ಯಾಕಡೆ ಹೋಗಿ ನಿಂತೀವಿ. ಉಳ್ಕಿ ಜನ ಬಂದ ಹುಡುಗನ ಕಂಬನ ಇದು ಮಾಡಿ ಹಗ್ಗಕ್ಕೆ ಹೋದ್ರು ತೆಗೆದ್ರು. ದಯವಿಟ್ಟು ನಿಮ್ಮ ಕೈ ಮುಗಿತೇವಿ, ಇದು ಪ್ಯಾಟಿ ದೇವಸ್ಥಾನ ಮಾಡ್ಸಿ, ಬಡವರದೇ ನಾವು. ಕಲಾಸ ಹಾಕಿದ್ದ ಹುಡುಗ, ಕಲಾಸ ಹಾಕಿದ್ದ ಹುಡುಗ
ಇವರು ಅವ್ರಿಗೆ ತರಾಟೆ ತೊಗೊಂಡಿತ್ತು.
ಅಲ್ಲ, ಕಲಾಸ ಆಗಿ ಹೋಗಿದ್ದ ಹುಡುಗ್ರಿ. ಒಂದ್ ಇಷ್ಟದಾಗ ಉಳ್ದ ಹುಡುಗ ಪಾಪ, ಪರದೇಶಿ ಮಗ ಅವ, ತಂದಿಲ್ಲ ತಾಯಿ ಇಲ್ಲ, ಇಲ್ಲೇ ಮಕ್ಕೋತ ಪಾಪ. ಒಂದ್ ಇಷ್ಟದಾಗ ಉಳ್ದ ನಾವು. ಒಂದ್ ಮುದುಕ್ ಟಮಾಟಿ ಸುಲಭ ಅನ್ನೋದಕ್ಕ ಅದು ಕಂಬ ಬೀಳೋದಕ್ಕ.
ಸರಿ ಸರಿ ಸರ್, ಯಾರು ಸರ್, ಯಾರು ಬಂದಾರ ನೋಡ್ರಿ ಇಲ್ಲಿ. ಸರ್ ಹೇಳಿ, ಏನಾಯ್ತು ಇದು ಘಟನೆ?
ಇವತ್ತಿನ ದಿವಸ ಸರಿಯಾಗಿ 5:30 ಗಂಟೆಗೆ ಒಂದು ಬಿರುಗಾಳಿ ಬಂದಂಥ ಸಮಯದಲ್ಲಿ ಈ ಸೂಪರ್ ಮಾರ್ಕೆಟ್ನಲ್ಲಿ ಏನು ಕಾಯಿಪಲ್ಯ ವ್ಯಾಪಾರ ಮಾಡೋರಿಗೆ ಇಲ್ಲಿ ಸ್ಟ್ರೀಟ್ ಲೈಟ್ ಇದ್ದು, ಸ್ಟ್ರೀಟ್ ಲೈಟ್ 3 ಕಂಬ ಆಟೋಮೆಟಿಕ್ ಕಟ್ಟಾಗಿ ತಮ್ಮಷ್ಟಕ್ಕೆ ತಾವು ಕಂಬ ಬಿದ್ದರು. ಕಂಬ ತುಂಬ ಹಳೆಯಾಗ್ಯಾವ. ಈ KEB ಅವರ ಯಾವುದೇ ರೀತಿ ಹಳೆ ಕಂಬಗಳನ್ನ ತೆಗೀರಿ ತೆಗೀರಿ ಅಂತ ಸುಮಾರು ಸರಿ ಹೇಳಿದ್ರು, ಯಾವುದೇ ರೀತಿ ಕಂಬ ತೆಗಿಲ್ಲ. ಸುಮಾರು ಒಂದು 500 ಜನ ಇಲ್ಲಿ ಇವತ್ತಿನ ಬೀದಿ ವ್ಯಾಪಾರ ಮಾಡ್ತಾರ. ಅವರು ನಮ್ಮ ಕಾರ್ಪೊರೇಷನ್ ವತಿಯಿಂದ ನಾವು ಹಲವಾರು ಸರಿ ಹೇಳಿದೆ, ನೋಡ್ರಿ ಪಾಪ ಬಿಸಿಲಿರ್ಲಿ, ಮಳಿ ಇರ್ಲಿ, ಚಳಿ ಇರ್ಲಿ, ಅವ್ರು ತಮ್ಮ ತಾರ್ಪಲ್ ಕಟ್ಕೊಂಡು ಕುಂದಿರ್ತಾರ. ಮಳಿ ಚಳಿ ಬಿಸಿಲಿದ್ರು ಅವ್ರು ಯಾವುದೇ ರೀತಿ ನಾವು ಅವ್ರಿಗೆ ವ್ಯವಸ್ಥೆ ಮಾಡಿಲ್ಲ. ಅಟ್ಲೀಸ್ಟ್ ಇದಕ್ಕೊಂದು ರೂಪ್ ಮಾಡಿಕೊಡ್ರಿ ಅಂತ ಹೇಳಿ ನಾವು ಸ್ಥಳೀಯ ಶಾಸಕರಿಗೆ ಹೇಳಿದ್ವಿ, ಕಮಿಷನರ್ಗೆ ಹೇಳಿದ್ವಿ, ಒಂದು 3-4 ಸರಿ ವಿಸಿಟ್ ಮಾಡಿಸಿದ್ವಿ. ಮಳಿ ಬಂದಂತ ಸಂದರ್ಭದಾಗ ತೋರಿಸಿದ್ವಿ. ಇವತ್ತಿನ ದಿವಸ ದೇವ್ರ ಪುಣ್ಯ ಯಾರಿಗೂ ಯಾವುದೇ ರೀತಿ ಅನಾಹುತಗಳಾಗಿಲ್ಲ. ಮುಂದಿನ ದಿವಸದಾಗ ಇವೆಲ್ಲ ಅನಾಹುತ ಆಗ್ಬಾರ್ದು ಅಂತ ಹೇಳಿ ಇಲ್ಲಿ ಇದ್ದಂತ ಕಂಬ ತೆಗಿಯಾಕತ್ತೀವಿ. ಕಂಬ ತೆಗಿಯೋದನ್ನ ಕಂಬ ತೆಗೆದ್ ನನಗೂ ಇದು ಅನ್ಸತ್ತೆ, ಯಾಕಂದ್ರೆ ಕಂಬ ತೆಗೆದ್ಮೇಲೆ ಅವ್ರಿಗೆ ಕತ್ತಲ್ದಾಗ ಕುಂದಿರ್ಬೇಕಾಕೈತಿ.
ಆ ಕಂಬದೊಳಗೆ ಸ್ಟ್ರೆಂತ್ ಏನೇನ್ ಐತ್ರಿ ಈಗ?
ಕಂಬದೊಳಗ ಹಳೆ ಕಂಬ ಏನಾಗೈತಿ, ಇವ್ರು ಆಕ್ಚುಲಿ ಪಾಪ ಅವೇನ ತರಪಲಿಗೆ ಎಲ್ಲಾ ಕಂಬ ಜಗ್ಗಿ ಜಗ್ಗಿ ಕಟ್ಟಿದ್ದಕ್ಕ ಅವು ಒಂದಕ್ಕೊಂದು ಹಿಡಿದು ಗಾಳಿಗೆ ಮ್ಯಾಲ ಹರಿದು ಕಂಬನೂ ಕಟ್ ಆಗೈತಿ ಅಂತ ಹೇಳಿ KEB ಅವ್ರು ಹೇಳಿದ್ರು. ಈ ತರ ಮತ್ತ ಅವ್ರು ಏನ್ ಮಾಡ್ಬೇಕ್ರಿ ಪಾಪ ಅವ್ರಿಗೆ, ಮತ್ತೆ ಬಿಸಿಲಿಗೆ ಹೆಂಗ್ ಕುಂದಿರ್ಬೇಕು ಮತ್ತು ಮಳಿಗೆ ಹೆಂಗ್ ಕುಂದಿರ್ಬೇಕು. ಬಿಸಿಲು ಜಾಸ್ತಿ ಇದ್ರ ಕಾಯಿಪಲ್ಯ ಒಣಗಿ ಬಿಡ್ತಾವ, ಮಳಿ ಜಾಸ್ತಿ ಬಂದ್ಬಿಟ್ಟು ಕೊಳದ್ ಬಿಡ್ತಾವ. ಈ ಪರಿಸ್ಥಿತಿ ಒಳಗೆ ಕಾಯಿಪಲ್ಯ ವ್ಯಾಪಾರಸ್ಥರು ಇವತ್ತಿನ ದಿವಸ ಇಲ್ಲಿ ವ್ಯಾಪಾರ ಮಾಡೋ ಪರಿಸ್ಥಿತಿ ಆಗೈತಿ. ಇವತ್ತು ನಾನು ಮಹಾನಗರ ಪಾಲಿಕೆ ಕಮಿಷನರ್ ಆಗಲಿ, ಸ್ಥಳೀಯ ಶಾಸಕರಾಗಲಿ, ಜಿಲ್ಲಾ ಉಸ್ತುವಾರಿ ಮೇಲೆ ಕೈ ಮುಗಿದು ಕೇಳ್ಕೊಂತೀನಿ. ಕರೆಕ್ಟ್ ಟೈಮ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇಲ್ಲಿ ಮಾರ್ಕೆಟಿಗೆ ಬಂದು ಸುಮಾರು 1-1.5 2 ತಿಂಗಳದಾಗ ಇದಕ್ಕೊಂದು ಏನೋ ಎಸ್ಟಿಮೇಟ್ ಮಾಡ್ರಿ ಅಂತ ಹೇಳಿದ್ರೆ ಅವರು ಏನು ಇಲ್ಲಿಂದ ಮಾಡುವ ಒಂದು ವ್ಯವಸ್ಥೆಗಳು ಕಾಣಲಿಲ್ಲ. ಅದೇ ರೀತಿ ಸ್ಥಳೀಯ ಶಾಸಕರು ಯಾವುದೋ MGM fund ಬಂದಿದ್ದು ಒಂದು ಕೆಲಗೇರಿ ಕೆರೆಗೆ ಹಾಕಾರ, ಇಲ್ಲಿ ಬಂದು ಯಾವುದೋ ರೀತಿ ಡೆವಲಪ್ಮೆಂಟ್ ಮಾಡಲಿಲ್ಲ. ಇನ್ನಾದ್ರೂ ಅವ್ರು ಎಚ್ಚೆತ್ಕೊಂಡು ನಾ ಮಹಾನಗರ ಪಾಲಿಕೆ ಸದಸ್ಯನಾಗಿ ನನ್ನ ಹತ್ರ ಇಷ್ಟು ದೊಡ್ಡ ಕೆಲಸ ಮಾಡಕ್ ನನ್ನ ಹತ್ರ ಫಂಡ್ ಇರೋದಿಲ್ಲ. ಕಾರ್ಪೊರೇಷನ್ ಕಮಿಷನರ್ಗೂ ನಾವು ಕಳೆದ ಬಾರಿ ಇದ್ದಂಥ ಕಮಿಷನರ್ ಕರೆಸಿದ್ವಿ, ಅವ್ರು ಬಂದಿದ್ರು. ವಿರೋಧ ಪಕ್ಷ ನಾಯಕರಾದಂಥ ನಮ್ಮ ಸುವರ್ಣ ಕಳ್ಕೊಂಟವ್ರು ಬಂದ್ರು. ಯಾರು ಈ ಧಾರವಾಡಕ್ಕಂದ್ರೆ ಒಂದ್ ಸ್ವಲ್ಪ ಅಲಕ್ಷಣ ಮಾಡ್ತಾರ. ಇದೇ ನವನಗರದಾಗ ನೋಡ್ರಿ ಸುಸಜ್ಜಿತವಾದ ಒಂದು ಕಾಯಿಪಲ್ಯ ಮಾರ್ಕೆಟ್ ಆಗೈತಿ. ಇವತ್ತು ಯಾವುದೋ ಒಂದು ನಾವು ಚಪ್ಪಲ್ ಖರೀದಿ ಮಾಡಕ್ ನಾವು AC ರೂಮಿಗೆ ಹೋಗ್ತೀವಿ, ಕಾಯಿಪಲ್ಯ ಖರೀದಿ ಮಾಡಕ್ ನಾವು ರಾಡಿ ತುಳ್ಕೊಂಬಂದು ಕಾಯಿಪಲ್ಯ ತಿನ್ನುವಂತ ವ್ಯವಸ್ಥೆ Dharwad ಜನತೆ ಬರ್ಕತ್ತಾರ. ದಯವಿಟ್ಟು ತಮ್ಮ ಮಾಧ್ಯಮ ಮುಖಾಂತರ ನಾ ಇವತ್ತ ಭಾಳ ಪ್ರೀತಿಯಿಂದ ಹೇಳತ್ತೀನಿ, ಈ ಒಂದು ಮಹಾನಗರ ಪಾಲಿಕೆ ಸದಸ್ಯರಲ್ಲ, ಸಾರ್ವಜನಿಕವಾಗಿ ನಾನು ಅವ್ರಿಗೆ ಹೇಳ್ತೀನಿ, ಇದ್ರ ಬಗ್ಗೆ ಎಷ್ಟು ಜಲ್ದಿ ಆಕೈತಿ ಅಷ್ಟು ಜಲ್ದಿ ಮಾಡುವಂತ ವ್ಯವಸ್ಥೆ ಮಾಡ್ರಿ. ಇಲ್ಲ ಅಂದ್ರ ಒಂದ್ ಕೆಲಸ ಮಾಡ್ರಿ, ಮಹಾನಗರ ಪಾಲಿಕೆ ಕಾರ್ಪೊರೇಷನ್ಗೆ ನಾವೊಂದು ರಿಕ್ವೆಸ್ಟ್ ಮಾಡೋದಂದ್ರೆ ಏನ, ಅವ್ರವ್ರ ಇಲ್ಲಿ ಏನ ಬೀದಿ ಬದಿ ವ್ಯಾಪಾರ
ಅಲ್ಲ, ಇಂಥ ಸಂದರ್ಭದೊಳಗು ರಿಕ್ವೆಸ್ಟ್ ಮಾಡೋದಂದ್ರೆ ಯಾವ ರೀತಿ ಸರ್?
ಏನ್ ಮಾಡ್ಬೇಕ್ರಿ? ಇನ್ನ ರಿಕ್ವೆಸ್ಟ್ ಮಾಡಿದ್ರು ಬರ್ತಾರಿಲ್ಲ ಅಂತ ಹೇಳಿ ಪ್ರಾಣ ಆಗಿದ್ರೆ ಅವ್ರಿಗೆ ದೇವ್ರ ಅವ್ರಿಗೆ ಅಲ್ಲ.
ಅಲ್ಲ, ಈಗ ಪ್ರಾಣ ಹಾನಿ ಆಗಿದ್ರೆ ಏನ್ ಮಾಡಕ್ ಸಾಧ್ಯ ಆಕೈತಿ? ಅಲ್ಲ, ರಿಕ್ವೆಸ್ಟ್ ಮಾಡುವಂತ ಮಾತಾರೆ ಯಾಕಂತ
ಈಗ ಏನಾಗ್ಬಿಟ್ಟೈತೆ ಅಂದ್ರೆ ಇಲ್ಲಿಯವ್ರು ಹೋರಾಟಗಾರ ಯಾರಲ್ಲ, ಇಲ್ಲಿ ಸ್ಥಳೀಯ ವ್ಯಾಪಾರಸ್ಥರು ತಮ್ಮ ತಮ್ಮೊಳಗನ ಹೋರಾಟ ಇಲ್ಲ.
ಇಷ್ಟು ಇಷ್ಟು ನೋಡ್ರಿ ರಿಕ್ವೆಸ್ಟ್ ಮಾಡಿ.
ಈಗ ನೋಡ್ರಿ, ನಾನು ಇಲ್ಲಿ ಬಂದ ಕೆಲಸ ಮಾಡ್ಬೇಕಾದ್ರೆ ಇವತ್ತು Dharwad Subhash road super market, Nehru market, Tikka ರೋಡ್ನಾಗ ಬೀದಿ ದೀಪಗಳು ಸರಿತಂಗಿರ್ಲಿಲ್ಲ, ಹೈಮಾಸ್ಗಳು ಇರ್ಲಿಲ್ಲ. ಎಲ್ಲಾ ಹೈಮಾಸ್ಗಳಿಗೆ LED lights ಹಾಕಿ 35 ಲಕ್ಷ ರೂಪಾಯಿ ಖರ್ಚು ಮಾಡಿ LED lights ಹಾಕಿದ್ವಿ. ಬೆಳಕಾಗ್ಲಿ, CCTV camera ಆಗಲಿ, ಒಂದ್ ಸ್ವಲ್ಪ ಜನರಿಗೆ ಭದ್ರತೆ ಕಾಣ್ಲಿ ಅಂತ ಹೇಳಿ. ಇವತ್ತ ಏನಾಗ್ಬಿಟ್ಟೈತೆ ಅಂದ್ರ ಈಗ ನಮ್ಮ ಸರ್ಕಾರ ನಮ್ಮವ್ರು ಇದ್ದ ನಾವು ಯಾರಿಗಂತ ಮಾತಾಡ್ಬೇಕು ನಮ್ಗ ತಿಳಿತಾ ಇಲ್ಲ. ಕ್ಷೇತ್ರಕ್ಕೆ ನಮ್ಮ MLA ಇಲ್ಲ, ನಾವ್ ಅವ್ರ ಹತ್ರ ಹೋಗಿ ಕೇಳಂಗಿಲ್ಲ. ನಮ್ಮ MLAಗಳು ಇದ್ರ ಅವ್ರು ಇಲ್ಲಿಂದ ಸಪೋರ್ಟ್ ಮಾಡಂಗಿಲ್ಲ. ನಾವೇನಂತ ಮಾಡ್ಬೇಕು ಹೇಳ್ರಿ? ಯಾಕಂದ್ರೆ ಎಲ್ಲಾ ಕಡೆಯಿಂದ ಸೂಪರ್ ಮಾರ್ಕೆಟಿಗೆ ಎಲ್ಲಾ ಧಾರವಾಡದವ್ರು, ಹಳ್ಳಿಯವರು ಎಲ್ಲಾರು ಬರ್ತಾರ. ಈಗ ಲಾಸ್ಟ್ ಟೈಮ್ ವಿನಯ್ ಕುಲಕರ್ಣಿ ಅವ್ರು ಲೆಟರ್ ಕೊಟ್ಟರು, SFC ಫಂಡ್ನಾಗ ಇಟ್ಕೊಂಡು 15 ಕೋಟಿ ಹಾಕಂತೇಳಿ, DPR ready ಮಾಡಿಸ್ರಿ ಅಂತೇಳಿ ಸುಮಾರು ಸರಿ ಕಾರ್ಪೊರೇಷನ್ ಹೋಗಿ ರಿಕ್ವೆಸ್ಟ್ ಮಾಡಿದೆ, ಅವ್ರು ಫಂಡ್ ಕೊಟ್ಟಿಲ್ಲ ಅಂತೇಳಿ DPR ಕೊಡತ್ತಿಲ್ಲ. ನಾವು ಯಾರಿಗಂತ ಹೇಳ್ಬೇಕು? ಇನ್ನು ಮಾಧ್ಯಮ ಮುಖಾಂತರ ನಾವು ಬಹಿರಂಗವಾಗಿ ಹೇಳ್ತೀನಿ, ಇದ್ರ ಪ್ರಕಾರ ನಾನೇ ಇಲ್ಲಿ ಧರಣಿ ಕುಂತು ಹೋರಾಟ ಮಾಡ್ಬೇಕಂತ ಒಂದು ವಿಚಾರ ಐತಿ. ಮುಂದಿನ ದಿವಸದಾಗ ಏನು ಅನಾಹುತ ಆಗಿಲ್ಲ, ದೇವರು ಎಲ್ಲ ನಮ್ಮ ತಾಯಿ ತಂಗಿಯರು ಇವತ್ತು ಸುರಕ್ಷಿತವಾಗ್ಯಾರ. ಆಮೇಲೆ ಕಾಯಿಪಲ್ಯ ಎಲ್ಲಾರು ಕೆಳಗಡೆ ನೋಡ್ಕೊಂಡು ವ್ಯಾಪಾರ ಮಾಡ್ರು, ಮ್ಯಾಲೆ ಯಾರು ನೋಡಂಗಿಲ್ಲ, ಮ್ಯಾಲೆ ಎಲ್ಲ ಕಾಣೋದು ಬೆಂಕಿ. ಇವತ್ತಿನ ದಿವಸ ದೇವ್ರ ಯಾವ್ದೋ ರೀತಿ ಅನಾಹುತ ಮಾಡಲ್ಲ. ಇದರಿಂದ ಆದ್ರೂ ಕಾರ್ಪೊರೇಷನ್ದವ್ರು ಎಚ್ಚೆತ್ಕೊಂಡು ಮುಂದಿನ ದಿವಸ ಇವ್ ನೋಡ್ರಿ, ನಾನೇ ಈ KB ಇವ್ರಿಗೆ ಫೋನ್ ಮಾಡಕ್ ಕರೆದ್ರ ಇನ್ನೂವರೆಗೂ ಅವ್ರು ಬರಾಕತ್ತಿಲ್ಲ. ಅಂದ್ರೆ ಅವ್ರಿಗೆ ಏನ್ರಿ ತಮ್ಮ ಲೇಬರ್ ಕಳ್ಸಿದ್ರೆ ತಮ್ಮ ಕೆಲಸ ಮಾಡಿ ನಾವೇನ್ ಕಟ್ ಮಾಡ್ಬಿಟ್ಟಕ್ಕೆ ಲೈನ್. ಈಗ ನಮ್ಮ corporation street light maintain engineer ಅವ್ರಿಗೆ ಫೋನ್ ಮಾಡ್ರಿ ಇಮಿಡಿಯೇಟ್ ಅಲ್ಲಿ ಇರ್ಬೇಕು ಅವ್ರು. ಅವರು ಇವರು ಪರಿಸ್ಥಿತಿ ಅಷ್ಟು ನಿರ್ಲಕ್ಷ್ಯದಿಂದ ನಮ್ಮ ಕಾರ್ಪೊರೇಷನ್ ಆಗ್ಬಿಟ್ಟಿತ್ತು.
ಈಗ ಈಗ ಇಷ್ಟೊತ್ತಾದ್ರೂ ಅಧಿಕಾರಿಗಳು ಬಂದಿಲ್ಲಲ್ಲ.
ಅದಕ್ಕೆ ಅಧಿಕಾರಿಗಳು ಯಾಕೆ ಬರ್ತಾರೆ? ಅವ್ರಿಗೆ ಬ್ಯಾಡಾಗೈತಿ, ಅವ್ರ ಪಗಾರ ಸಿಕ್ಬಿಡ್ತಲ್ಲ, ತಿಂಗಳ 60-70 ಸಾವಿರ ಪಗಾರ ತಗೊಂತಾರ. ಯಾರ ಸತ್ರ ಏನಾಗುದೈತಿ ಅವ್ರಿಗೆ? ಯಾರ ಸತ್ರ ಏನಾಗುದೈತಿ ಹೇಳ್ರಿ? ಈಗ ಸಾಲ ಗಿಲ ಮಾಡ್ಕೊಂಡು ಇವ್ರು ಬೆಳಿಗ್ಗೆ 6 ಗಂಟೆ 5:30ಗೆ ಎದ್ದು ಬರ್ತಾರೆ. ಇವ್ರು 5:30ಗೆ ಹೋಲ್ಸೇಲ್ ಮಾರ್ಕೆಟ್ನಾಗಿಂದ ಕಾಯಿಪಲ್ಲೆ ತೊಗೊಂಬರಕು, ಇಲ್ಲಿ ರಿಟೇಲ್ ಆಗಿ ಸೇಲ್ ಮಾಡ್ಬೇಕು. ಅವ್ರು 5:30ಗೆ ಎದ್ದು ಅವ್ರ ಮನ್ಯಾಗ ಮಕ್ಕಳಿಗೆ ಯಾರು ಊಟ ಮಾಡಂಗಿಲ್ಲ, ಅಡ್ಗೆ ಮಾಡಂಗಿಲ್ಲ, ಅವ್ರ ಜಳಕ ಮಾಡ್ರ ಅನ್ನಂಗಿಲ್ಲ. ಅವ್ರ ಮನ್ಯಾಗ ಯಾರು ಈಗ ಏನು ಒಂಥರ ಹೆಂಗ್ ಹೇಳ್ರಿ, ಇವ್ರಿಗೂ ಎಲ್ಲ ಬಡತನ ಪರಿಸ್ಥಿತಿ ಬರ್ಬೇಕು. ಅದ್ರಾಗನ ಕಾಯಿಪಲ್ಲೆ ಲಾಸ್, ಎಲ್ಲಿ ಬಡ್ಡಿಂಗ ತೊಗೊಂಬರೋದು, ಯಾವ್ದೋ ಸಂಘದಾಗ ಲೋನ್ ತಗೊಳ್ಳೋದು, ಇಂಥವೆಲ್ಲ ಪರಿಸ್ಥಿತಿ ಇಲ್ಲಿ ಜನ ಬದುಕಾತಾರ. ಅದಕ್ಕೆ ದಯವಿಟ್ಟು ನೀವು ಇದನ್ನ ಹೆಚ್ಚಿನ ಪ್ರಮಾಣವಾಗಿ ಇನ್ನೂ ಸ್ವಲ್ಪ ನನ್ನ ಕಡೆ ನಂಗೆ ಭಾಳ ಆಕ್ಚುಲಿ ಮನ್ಸಿಗೆ ಬೇಜಾರಾಗೈತಿ ಇವತ್ತು. ಮನ್ಸಿಗೆ ಬೇಜಾರಾಗೈತೆ ಅಂದ್ರೆ ನಾವು ಹೆಲ್ಪ್ಲೆಸ್ ಅದೇವಿ. ನಮಗೂ ನೋಡ್ರಿ, ನಮ್ಮ ಹತ್ರ ಒಂದ್ ಏನೋ ಫಂಡ್ ಐತಪ್ಪ, 1 ಕೋಟಿ 2 ಕೋಟಿ ಒಳಗೆ ಆಕೈತೆ, ನಮ್ಗೆ ಕೊಡುದು 1 ಕೋಟಿ ರೂಪಾಯಿ ಫಂಡ್. ಆ 1 ಕೋಟಿ ಒಳಗೆ ನಾವೇನ್ ಡೆವಲಪ್ ಮಾಡೋದು? ಈಗ ನಾನು ವಾರ್ಡ್ ವೋಟರ್ಸ್ ಮಾಡು, ಏನ್ ಸೂಪರ್ ಮಾರ್ಕೆಟಿಗೆ ಮಾಡು, ಅದು ನನ್ನ ಪರಿಸ್ಥಿತಿ ಇದೆ. ನಾನು ಮಹಾನಗರ ಪಾಲಿಕೆ ಸದಸ್ಯನಾಗಿ ನಾನು ನನ್ನ ವಾರ್ಡು ಮಾಡ್ಬೇಕಾಕೈತಿ. ಅದಕ್ಕೆ ಮುಂದಿನ ದಿವ್ಸದಾಗ ನೀವು ಮಾಧ್ಯಮದವ್ರ ಸ್ವಲ್ಪ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ಇಲ್ಲಿ ಇರ್ತಕ್ಕಂಥ ಬಡ ಜನರಿಗೆ ರೂಫ್ ಆಗುವ ವ್ಯವಸ್ಥೆನ ಮುಂದಿನ ದಿವಸದಾಗ ನಾವೆಲ್ಲ ಸೇರಿಸಿ ಇಲ್ಲಿ ಹೋರಾಟ ಮಾಡೋಣ ಅಂತ ಹೇಳಿ ಕೇಳ್ಕೊಂಡು. ನಾ ಶಂಭು ಸಾಲ್ಮನಿ, ವಾರ್ಡ್ ನಂಬರ್ 14 ಕಾರ್ಪೊರೇಟರ್.